ಕಾಂಗ್ರೆಸ್ ನಾಯಕ Rahul Gandhi ಮತ್ತೊಮ್ಮೆ ಯಾತ್ರೆ ಆರಂಭಿಸಿದ್ದಾರೆ. ಈ ಬಾರಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಹೆಸರಿಟ್ಟಿದ್ದಾರೆ. ಮೊದಲ ದಿನ ಸಕ್ಸಸ್ ಆಗಿದ್ದು ಇಂದಿನಿಂದ ನಾಗಾಲ್ಯಾಂಡ್ನಿಂದ ಭಾರತ್ ಜೋಡೋ ಯಾತ್ರೆ ಮುಂದುವರಿಯಲಿದೆ. ಹಾಗಾದ್ರೆ ಇಂದು ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ ಈ ಯಾತ್ರೆ, ಬನ್ನಿ ನೋಡೋಣ.
Congress Bharat Jodo Nyay ಯಾತ್ರೆಗೆ ಚಾಲನೆ. ಲೋಕಸಮರಕ್ಕೆ ತಾಲೀಮು, ಬಿಜೆಪಿ ವಿರುದ್ಧ ರಾಹುಲ್ ಕೆಂಡ. ಕಳೆದ ವರ್ಷ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಯಾತ್ರೆ ಮಾಡಿ ಗಮನ ಸೆಳೆದ Rahul Gandhi ಇದೀಗ ಮತ್ತೆ ಅದೇ ಹುರುಪಿನಿಂದ ಯಾತ್ರೆಯ ಎರಡನೇ ಭಾಗವನ್ನ ನಿನ್ನೆ ಆರಂಭಿಸಿದ್ದಾರೆ. ಈ ಬಾರಿ ಪೂರ್ವದಿಂದ ಪಶ್ಚಿಮಕ್ಕೆ ಬಸ್ ಹಾಗೂ ಕಾಲ್ನಡಿಗೆ ಮೂಲಕ Rahul Gandhi ಯಾತ್ರೆ ಆರಂಭಿಸಿದ್ದಾರೆ. ಇದೀಗ ಜನಾಂಗೀಯ ಗಲಭೆ ಪೀಡಿತ ಮಣಿಪುರದಿಂದಲೇ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಆರಂಭಿಸಿದ್ದಾರೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಮಣಿಪುರದ ತೌಬಲ್ನಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಚಾಲನೆ ನೀಡಿದ್ರು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಈ ಯಾತ್ರೆಗಾಗಿ ಸಿದ್ಧಪಡಿಸಲಾಗಿರುವ ವಿಶೇಷ ಬಸ್ ಏರಿ ಜನರಿಗೆ ಕೈಮುಗಿದು ಖರ್ಗೆ ಹಾಗೂ ರಾಹುಲ್ ಯಾತ್ರೆ ಆರಂಭಿಸಿದ್ರು. ಇದಕ್ಕೂ ಮುನ್ನ ಮಾತನಾಡಿದ ರಾಹುಲ್, ನ್ಯಾಯ ಯಾತ್ರೆ ಮಾಡ್ತಾ ಇರೋದು ದೇಶದಲ್ಲಿ ನಡೀತಾ ಇರುವ ಅನ್ಯಾಯ ತಡೆಯೋದಕ್ಕೆ ಅಂತಂದ್ರು. ಜೊತೆಗೆ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
Question arises, why Nyay Yatra? Because we are going through a period of great injustice in India. Social, economic and political injustice. Injustice against the people of Manipur, the traditions of Manipur, but also injustice across the nation.
ಇನ್ನು ರಾಹುಲ್ ಗಾಂಧಿಗೂ ಮುನ್ನ ಮಾತನಾಡಿದ ಎಐಸಿಸಿ ಅಧ್ಯಕ್ಷ Mallikarjun Kharge ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ये जो है मणिपुर को मोदी जी आते हैं वोट पूछने के लिए, लेकिन जब मोदी जी यहाँ के लोग मुसीबत में हैं तो उस वक्त इधर मुंह नहीं दिखाते, वो समंदर के ऊपर सैर करते फिरते हैं और बैठे जगह जप करते बैठते हैं, राम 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 राम। अरे भाई, मुख में राम बगल में छुरी, ये मत करो जनता के साथ।
Rahul Gandhi ಇಂಫಾಲ್ನ ಕೋಜಿಮ್ಗಲ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಫುಟ್ಬಾಲ್ ಮೈದಾನದಲ್ಲಿ ಮೊದಲ ದಿನ ಯಾತ್ರೆಯನ್ನ ಮುಕ್ತಾಯಗೊಳಿಸಿದ್ರು. ಜೋಡೋ ಯಾತ್ರೆಯಲ್ಲ, ಇದು ತೋಡೋ ಯಾತ್ರೆ ಎಂದ ಬಿಜೆಪಿ. Rahul Gandhi ಅವರು ಆರಂಭಿಸಿರುವ ಭಾರತ ಜೋಡೋ ನ್ಯಾಯ ಯಾತ್ರೆಯನ್ನ ಬಿಜೆಪಿಯು ಭಾರತ ತೋಡೋ ಯಾತ್ರೆ ಅಂತ ಜರುಗಿದೆ. ಹಿಂದೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರಗಳ ಆಡಳಿತ ಇದ್ದಾಗ ಜನರಿಗೆ ಆಗಿದ್ದ ಅನ್ಯಾಯಗಳನ್ನ ಸರಿಪಡಿಸುವ ಕೆಲಸವನ್ನ ಮೊದಲು ಮಾಡಬೇಕು ಅಂತ ಬಿಜೆಪಿ ಹೇಳಿದೆ.
ನಿನ್ನೆ ಮಣಿಪುರದಲ್ಲಿ ನೂರ ಏಳು ಕಿಲೋಮೀಟರ್ ಸಂಚರಿಸಿದ Bharat Jodo Nyay Yatra ಇವತ್ತು ನಾಗಾಲ್ಯಾಂಡ್ಗೆ ಎಂಟ್ರಿ ನೀಡಲಿದ್ದು, ಎರಡು ದಿನದಲ್ಲಿ ಐದು ಜಿಲ್ಲೆ ಒಳಗೊಂಡಂತೆ ಒಟ್ಟು ಇನ್ನೂರ ಐವತ್ತೇಳು ಕಿಲೋಮೀಟರ್ Rahul Gandhi ಸಂಚಾರ ಮಾಡಲಿದ್ದಾರೆ. Bureau report, T V nine.